ಲೆಫ್ಟ್ ಕವರ್ ಕಾರ್ನರ್ ವಿಭಾಗದಲ್ಲಿ ಹದಿನಾರು ಹನ್ನೆರಡು. Unbelievable match! What a match! What a match! What a match! ಮುನ್ನಡೆಯನ್ನು ಉಳಿಸಿಕೊಳ್ಳುವ ತವಕದಲ್ಲಿದ್ದ ಆಟಗಾರರು. ಸಮಾನ ಹೋರಾಟ ಆ ಸ್ಪರ್ಧೆಯಲ್ಲಿದೆ. ಗೆಲುವು ಯಾವ ಪರೀಕ್ಷಿತ್ ಪ್ರಯತ್ನ ವ್ಯರ್ಥ. ಡಿಫೆನ್ಸಿನ ಬಲ ಆರಂಭದಲ್ಲಿಯೇ. ಕ್ವಾರ್ಟರ್ ಫೈನಲ್ ಹಂತದ ಅಂತಿಮ ಸ್ಪರ್ಧೆಯ ಕಣದಲ್ಲಿ ನಾವಿದ್ದೇವೆ. ಮುಂದಿನದು ಉಳಿದಿರುವ ಮೂರು ಸ್ಪರ್ಧೆಗಳು ಸೆಮಿಫೈನಲ್ ಕದನಗಳಾಗಿದೆ. ಫೈನಲ್ ಹಂತದ ಸ್ಪರ್ಧೆಯಲ್ಲಿದೆ. ಗೆಲುವು ಯಾವ ಪರೀಕ್ಷಿತ್ ಪ್ರಯತ್ನ ವ್ಯರ್ಥ. Two points. Pavan ಹೊರಾಂಗಣಕ್ಕೆ. ಸಮರಾಂಗಣದಲ್ಲಿ ಪ್ರತಿಸ್ಪರ್ಧೆಯನ್ನು ಬಳಸಿಕೊಳ್ಳುವ ಹೆಜ್ಜೆಗಳ ಮೂಲಕ ಅಂಕಣದ ಒಳಭಾಗದಲ್ಲಿ ಈ ಪಂದ್ಯದ ಚಿತ್ರಣವನ್ನು ಪೂರ್ಣವಾಗಿ ಬಳಸಿಕೊಳ್ಳಬಲ್ಲ ಆಟಗಾರ ಸನತ ದಾಳಿಯಲ್ಲಿ. ನಿರೀಕ್ಷೆಯಂತೆಯೇ ಹೋರಾಟ ಮುಂದುವರಿತಾರೆ. ಕ್ವಾರ್ಟರ್ ಫೈನಲ್ ಹಂತದ ಸ್ಪರ್ಧೆಗಳಲ್ಲಿ ಪ್ರತಿಯೊಂದು ಗೆಲುವನ್ನು ಕೂಡ ಗಮನಿಸಿಕೊಂಡು ಆಡಬೇಕಾದ ಅನಿವಾರ್ಯತೆಯ ಹಂತದಲ್ಲಿ ಈ ಸ್ಪರ್ಧೆ ಇದೆ. ಮಿಹಾದ ದಾಳಿಯಲ್ಲಿ ನಿರಂತರವಾದ ಅಂಕದ ಗಳಿಕೆಯ ವ್ಯತ್ಯಾಸಗಳ ಮೂಲಕ ಹೋರಾಟ ಮುಂದುವರಿತಾ ಇದೆ. ಸೊ ಮುಂದಿನ ಸ್ಪರ್ಧೆಯ ತಂಡಗಳಿಗೆ ಅಧಿಕೃತವಾದ ಕರೆ ರವಾನಿಸಲಿದ್ದ ತಂಡ ಸಿದ್ಧತೆಯನ್ನು ಮಾಡಿಕೊಳ್ಳಿ ಮೊದಲ ಉಪಾಂತ್ಯದ ಕದನಕ್ಕಾಗಿ. ಸತತ ಅಂಕದ ಗಳಿಕೆಯೊಂದಿಗೆ ಅಂತರವನ್ನು ಉಳಿಸಿಕೊಳ್ಳುವ ಮೂರು ಮೂರರ ಸಮಬಲದ ಹೋರಾಟದಲ್ಲಿ ಎರಡೂ ತಂಡಗಳು. ಮುಂದುವರಿದಾದ ಹೋರಾಟ ಪ್ರಥಮ ಅವಧಿಯಲ್ಲಿ ಮೂರು ಮೂರರ ಸಮಬಲದಲ್ಲಿ. ಈ ಪಂದ್ಯ ಬೋನಸ್ನ ಗಳಿಕೆಯಾಗಿದೆ. ಪ್ರತಿದಾಳಿಯ ಅವಕಾಶಗಳ ಅದ್ಭುತವಾದಂತಹ ಹೋರಾಟವಿದು.
ಪ್ರಜ್ವಲ್ ವೇಗ, ಅದ್ಭುತವಾದ ಜಾಣ್ಮೆ ಅಂಕಣದ ಒಳಭಾಗದಲ್ಲಿ ಶ್ರೇಷ್ಠತೆಯ ಹಿಡಿತಗಳ ಮೂಲಕ ಹೋರಾಟವನ್ನು ಉಳಿಸಿಕೊಳ್ಳಬಹುದಾಗಿದೆ. ಆಹಾ, ಪ್ರಜ್ವಲ್ ಅದ್ಭುತವಾದ ಮರಳುವಿಕೆ. ಸ್ಪರ್ಧೆಯಲ್ಲಿ ಮುಂದುವರಿದಾದ ಹೋರಾಟ ಸೆಣೆತ ದಾಳಿಯಲ್ಲಿ ಅಂಕಣದಲ್ಲಿ ಅಂತರವನ್ನು ಹೆಚ್ಚಿಸಿಕೊಳ್ಳಬಲ್ಲ ಜಾಣ್ಮೆಯ ಆಟಗಳ ಮೂಲಕ ಗುರುತಿಸಿಕೊಳ್ಳಬಲ್ಲ ಜೂನಿಯರ್ ಆಟಗಾರ. ಐದು ನಾಲ್ಕರಲ್ಲಿ ಸ್ಪರ್ಧೆ ಇದೆ. ಪಂದ್ಯದ ಮೊದಲ ಅವಧಿಯಿಂದಲೇ ಎರಡೂ ತಂಡಗಳು ಕೂಡ ಅದ್ಭುತವಾದ ಹೋರಾಟವನ್ನು ಮುಂದುವರಿಸಿಕೊಳ್ಳುತ್ತಾರೆ. ಪರಿಣಾಮವಾಗಿ ಪಂದ್ಯದಲ್ಲಿ ಪವನ್ ದಾಳಿಯಲ್ಲಿ ಸ್ಪಷ್ಟತೆಯ ಹಿಡಿತಗಳ ಮೂಲಕವಾಗಿ ಗುರುತಿಸಿಕೊಳ್ಳಬಲ್ಲ ಆಟಗಾರ. ಡಿಫೆನ್ಸ್ ವಿಭಾಗದಲ್ಲಿ ಅರ್ಫಾನ್ ಪರೀಕ್ಷಿತ್, ಕಾರ್ನರ್ ವಿಭಾಗದಲ್ಲಿ ಆ ಸೆಣೆತ ದಾಳಿಯಲ್ಲಿ ಐದು ಐದರ ಸಮಬಲದಲ್ಲಿ ಹೋರಾಟ ಇದೆ. ಮುನ್ನಡೆಯನ್ನು ಉಳಿಸಿಕೊಳ್ಳುವ ತವಕದಲ್ಲಿದ್ದ ಆಟಗಾರರು ಸಮಾನ ಹೋರಾಟ. ಆದರ್ಶ ಪವನನ ಅದ್ಭುತವಾದ ತಡೆಗೋಡೆಗೆ ಸಾಥ್ ನೀಡಿದ ಡಿಫೆಂಡರ್ಗಳು. ಆರು ಐದು ಪ್ರಥಮ ಅವಧಿಯಲ್ಲಿ ನಾವಿದ್ದೇವೆ. ಒಂದು ಅಂಕದ ಅಂತರದಲ್ಲಿ ಮುನ್ನಡೆಯನ್ನು ಉಳಿಸಿಕೊಳ್ತಾ ಇದೆ ಸುಲ್ತಾನ್ ಅಟ್ಯಾಕರ್ ಸುನ್ನತ್ ಕೆರೆ. ಈ ಪಂದ್ಯದಲ್ಲಿ ಯಾರ ಗೆಲುವು ಯಾರ ಪರವಾಗಿರಲಿದೆ, ಎಲ್ಲಿಯವರೆಗೆ ಹೋರಾಟ ಮುಂದುವರಿಯಲಿದೆ, ಅಂತಿಮ ಕ್ಷಣಗಳಲ್ಲಿ ಗೆಲುವಿನ ಔಪಚಾರಿಕತೆಗಳ ಜೊತೆಗೆ ಸೆಮಿಫೈನಲ್ ಕದನಕ್ಕೆ ಮುನ್ನುಗ್ಗುವ ತಂಡ ಯಾವುದು ಪ್ರಶಸ್ತಿ ಸುತ್ತಿನ ಜೊತೆಗೆ. ಪರೀಕ್ಷೆ ಪೂರ್ಣ ಸಮಯವನ್ನು ಆಡುವ ತವಕದಲ್ಲಿ ಪ್ರತಿ ದಾಳಿಗಳನ್ನು ಮಾಡಲೇಬೇಕಾದಂತಹ ಒತ್ತಡದ ಸ್ಥಿತಿಗಳ ಸಮಯ ಎರಡೂ ತಂಡಗಳನ್ನು ಕಾಣಬಹುದಾಗಿದೆ. ಮುನ್ನಡೆಯನ್ನು ಉಳಿಸಿಕೊಳ್ಳುವ ಹೆಜ್ಜೆಯಲ್ಲಿ ಅಂಕಣದ ಒಳಭಾಗದಲ್ಲಿರುವಂತಹ ಆಟದ ಅವಧಿ ಏಳು ಐದರಲ್ಲಿ ಸುಲ್ತಾನ್ಸ್ ಮುನ್ನಡೆಯಲ್ಲಿ ಎರಡು ಅಂಕಗಳ ಅಂತರವಿದೆ. ಪ್ರಜ್ವಲ ದಾಳಿಯಲ್ಲಿ ಪ್ರಜ್ವಲ ಏಳು ಆರು ಅಂತರ ಒಂದಕ್ಕಿಳಿತಾ ಇದೆ. ಪವನ ದಾಳಿಯಲ್ಲಿ ಸಮಯೋಚಿತವಾಗಿರುವ ಆಟವನ್ನು ಮುಂದುವರಿಸಿಕೊಳ್ಳುವ ಹೆಜ್ಜೆಗಳಲ್ಲಿ ಪಂದ್ಯವನ್ನು ಕಾಣಬಹುದು. ದಿಟ್ಟತೆಯ ಪ್ರತಿಸ್ಪಂದನೆಯ ಮೂಲಕ ಹೋರಾಟವಿದೆ. ಜವಾಬ್ದಾರಿಯನ್ನ ಉಳಿಸಿಕೊಳ್ಳುವ ಹಂತದಲ್ಲಿ ಸತ್ತಾರ್ ದಾಳಿಯ ಮೂಲಕ ಅಂಕವನ್ನು ಪಡೆಕೊಳ್ಳುವ ವಿಶ್ವಾಸದ ಹೆಜ್ಜೆಯಲ್ಲಿ ಐವರು ಡಿಫೆಂಡರ್ಗಳ ಮಧ್ಯೆ ಮಹಾಲಿಂಗೇಶ್ವರ ಓಡೀಲು ತಂಡದ ಆಟಗಾರರು. ಪಂದ್ಯದಲ್ಲಿ ಹೋರಾಟದ ಅವಧಿ ಮುಂದುವರಿಯುತ್ತಾ ಇದೆ. ರೋಚಕತೆಯ ಸ್ಪರ್ಶವನ್ನು ಉಳಿಸಿಕೊಂಡಿರುವಂತಹ ಹೆಜ್ಜೆ. Third raid do or die, ಮಾಡು ಇಲ್ಲವೇ ಮಡಿದಾಳಿಯಲ್ಲಿ ಮುಂದುವರಿತಾ ಇದೆ. ಪವನ ಅಂಕವನ್ನು ಗಳಿಸಿಕೊಳ್ಳಲೇಬೇಕಾದ ಒತ್ತಡದ ಸ್ಥಿತಿಗಳ ಮೂಲಕ ಹೋರಾಟದಲ್ಲಿ ಕದನ ಕದನ ಆ ಒಟ್ರಾಸಿ ಡಿಫೆಂಡರ್ ಧನು. ಅಬ್ಬಬ್ಬ ಏಳು ಏಳರಲ್ಲಿ ಮಧ್ಯಂತರದ ವಿರಾಮ. ಈ ದಿನದ ಬೆಳಗಿನ ಜಾವದ ಮೊದಲ ಸೆಮಿಫೈನಲ್ ಕದನ. ಗುರು ದಾಳಿಯಲ್ಲಿ ಬಂದ ಆಟಗಾರನಿಗೆ ತಡೆಯೊಡ್ಡಿದ ಗುರು. ಪಂದ್ಯದಲ್ಲಿ ಅಂತರವನ್ನ ಕಾಯ್ದುಕೊಳ್ಳುವಂತಹ ಸ್ಥಿತಿಯಲ್ಲಿ ಹೋರಾಟವಿದೆ. ಎಂಟು ಏಳರಲ್ಲಿ ಸುಲ್ತಾನ್ಸ್ ಮುನ್ನಡೆಯಲ್ಲಿ ಏಕಮಾತ್ರ ಅಂಕದ ಅಂತರವಿದೆ. ಸತ್ತಾರ್ ದಾಳಿಯಲ್ಲಿ ಐವರು ಡಿಫೆಂಡರ್ಗಳು ಒಳಾಂಗಣದಲ್ಲಿದ್ದಾರೆ. ಪರೀಕ್ಷಿತ್ ವೀಕ್ಷಿತ್ ಕಾರ್ನರ್ ವಿಭಾಗದಲ್ಲಿರುವ ಆಟಗಾರರು ಸಮಯವನ್ನು ಬಳಸಿಕೊಂಡು ಆಡಬೇಕಾದ ಅನಿವಾರ್ಯತೆಯಲ್ಲಿ ಹೋರಾಟವಿದೆ.
ಇತ್ತೆ ಬೆಚ್ಚಡು ನಿಕುಲ್ ಕೊರ್ಲೆ ಕೈ ಕೊರ್ಲೆ.
ಎಸ್ ಸ್ಪರ್ಧೆಯ ಆದರ್ಶ ದಾಳಿಯಲ್ಲಿ ಅಂಕಣದಲ್ಲಿ ಪಂದ್ಯದಲ್ಲಿ ಎಂಟು ಏಳರಲ್ಲಿ ಹೋರಾಟವಿದೆ. ಪರೀಕ್ಷಿತಿಗೆ ವಿದೇಶದಿಂದ ಆಫರ್ ಬರ್ತಾ ಇದೆ. ದಾಳಿಯಲ್ಲಿ ಅಂಕ ತಂದರೆ ಐನೂರು ರೂಪಾಯಿಗಳು.
ಏರ್ನ ಕಿರಣ್
ಥರ್ಡ್ ರೈಟ್ ಡ್ಯೂ ಆರ್ ಡೈ ಮಾಡು ಇಲ್ಲವೇ ಮಡಿ. ಮಿಹಾದ ದಾಳಿಯಲ್ಲಿ ಒಂದೇ ಒಂದು ಅಂಕದ ಅಂತರದಲ್ಲಿ ಹೋರಾಟವಿದೆ. ಏನಾಗಲಿದೆ ಪಂದ್ಯ? ಪ್ರತಿ ಪ್ರೇಕ್ಷಕರನ್ನ ಸೆಳೆಯಬಲ್ಲ ಹೋರಾಟ ಆಗಿದೆ. ಆ ಲೆಫ್ಟ್ ಕವರ್ ಕಾರ್ನರ್ ವಿಭಾಗದಲ್ಲಿ ವೀಕ್ಷಿತ್ ಧನು. ಆ ಎಂಟು ಎಂಟರಲ್ಲಿ ಸಮಬಲ. ಪವನ ದಾಳಿಯಲ್ಲಿ ಕೇರಳದ ಕುಂಜತ್ತೂರಿನ ಪವನ್ ದಾಳಿಯ ಮೂಲಕ ಅಂಕಣದಲ್ಲಿ ಆರಂಭದ ಹಿಡಿತ. ಎರಡು ತಂಡಗಳಲ್ಲಿ ಅತ್ಯಂತ ಶ್ರೇಷ್ಠತೆಯ ಕಬಡ್ಡಿಯ ಅನಾವರಣವಾಗುತ್ತಾ ಇದೆ. ಸಮಾನ ಹೋರಾಟಗಳಲ್ಲಿರುವಂತಹ ಸ್ಪರ್ಧೆ. ಪವನ ಮರಳಿದ ಪವನ ಅಂಕದ ಜೊತೆಗೆ ಒಂಬತ್ತು ಎಂಟರಲ್ಲಿ ಮಹಾಲಿಂಗೇಶ್ವರ ಮುನ್ನಡೆಯಲ್ಲಿ.
ಎಲ್ ಇ ಡಿ ನಿಕ್ಲೆಗೆ ಮಾಡ್ಲಿಕ್ಕೆ ಆತರು ಮಾರ್ರೆ. ಕಾಂಡೆ ಹತ್ರ ಅಂದ್ರೆ ನಿಕ್ಲೇ ತೂಪುಂಡು ನಾಲ್ ಜನಗಳು ಒಂದು
<laughs>
ಸೂಪರ್ ಆತು ಜಾವು.
ಏ ಹೊರಗತ್ತಿಲ್ಲ, ಆರು ಗಂಟೆ ಆಯ್ತು. ಸತ್ತಾರ್ ದಾಳಿಯಲ್ಲಿ ಪಂದ್ಯದಲ್ಲಿ ಮುನ್ನಡೆ ಒಂಬತ್ತು ಎಂಟರಲ್ಲಿ ಹೋರಾಟ. ಏಕಮಾತ್ರ ಅಂಕದ ಮುನ್ನಡೆ. ಸತ್ತಾರ ನಿರಂತರವಾಗಿ ಅಂಕ ಕಸಿಯುವ ಪ್ರಯತ್ನದಲ್ಲಿ ಕಾಲ್ಚಲಕ ಮುಂದುವರಿತಾರೆ. ಆ ಪ್ರೀತ ಪರೀಕ್ಷಿತ ದಾಳಿಯಲ್ಲಿ ಅಂಕ ತಂದರೆ ಐನೂರು ರೂಪಾಯಿಗಳ ಬಹುಮಾನ ಇದೆ. ವಿದೇಶದಿಂದ ಈಗಷ್ಟೇ ಬಂದ ಕರೆ. ಗುರುದಾಳಿಯಲ್ಲಿ ನಿರೀಕ್ಷಿತವಾದ ಅವಕಾಶಗಳನ್ನ ಪಡೆದುಕೊಂಡಿರುವಂತಹ ಆಟಗಾರರು ಪ್ರತಿದಾಳಿಯ ಹೋರಾಟಗಳನ್ನು ಮಾಡಲೇಬೇಕಾಗಿದೆ. ಪಂದ್ಯದಲ್ಲಿ ಸ್ಪಷ್ಟತೆಯ ವಾತಾವರಣವನ್ನು ಉಳಿಸಿಕೊಳ್ಳುವ ಹೆಜ್ಜೆ.
ಗೇನ್ ಒಂಬತ್ತು ಎಂಟು. ಪಂದ್ಯದಲ್ಲಿ ಅಂತರ ಮಹಾಲಿಂಗೇಶ್ವರ ಓಡೀಲು ಏಕಮಾತ್ರ ಅಂಕದ ಜೊತೆಗೆ ಮುನ್ನಡೆಯಲ್ಲಿದೆ. ಈ ಪಂದ್ಯ ಏನಾಗಲಿದೆ, ಯಾರ ಪರವಾಗಿರಲಿದೆ, ಎಲ್ಲವೂ ನಿಗೂಢ. ಮಾಡು ಇಲ್ಲವೇ ಮಡಿ. ಡಿಫೆನ್ಸ್ನಲ್ಲಿ ಒಟ್ರಾಸಿ, ಡಿಫೆಂಡರ್ಸ್ ಧನು ವೀಕ್ಷಿತ್. ಸತ್ತಾರ್ ದಾಳಿಯಲ್ಲಿ ಡೂ ಆರ್ಡೈನಲ್ಲಿರುವಂತಹ ಹೋರಾಟವಾಗಿದೆ. ಪಂದ್ಯದಲ್ಲಿ ಅಂಕ ತೆರಬಲ್ಲದೆ ಆಟದಲ್ಲಿ ಏನಾಗಲಿದೆ? ಇದು ಪಂದ್ಯ ರೋಚಕತೆ. ಒಟ್ರಾಸಿ ಎದುರಾಳಿಗೆ ಅಂಕ ನೀಡಿದೆ. Nine each. Do or die. Do or die. Nine each. ಒಂಬತ್ತು ಒಂಬತ್ತು. ಪಾವನ ಪಾವನ ಬಂಧನ. ಹತ್ತು ಒಂಬತ್ತರಲ್ಲಿ ಸುಲ್ತಾನ್ಸ್ ಮುನ್ನಡೆಯಲ್ಲಿ. ಬೆಳಗಿನ ಜಾವದಲ್ಲಿ ಎಲ್ಲವೂ ಕೂಡ ಹೈ ವೋಲ್ಟೇಜಸ್ ಮ್ಯಾಚ್ಗಳು. ಕಳೆದ ಪಂದ್ಯ, ಈ ಪಂದ್ಯ, ಮುಂದಿನ ಪಂದ್ಯ, ಫೈನಲ್, ಸೆಮಿ ಎಲ್ಲವೂ ಪ್ರೇಕ್ಷಕರಿಗೆ ಪೈಸಾ ವಸೂಲು. Last five minutes. ಮುಂದೆ ಒಂಬತ್ತು ಹತ್ತರಲ್ಲಿ ಪಂದ್ಯ ಸುಲ್ತಾನ್ಸ್ ಮುನ್ನಡೆಯನ್ನು ಬಳಸಿಕೊಳ್ಳುತ್ತಾ ಇದೆ. ದ್ವಿತೀಯ ಅವಧಿಯ ಅಂತಿಮ ಐದು ನಿಮಿಷಗಳಿಗೂ ಕಡಿಮೆ ಅವಧಿಯ ಹೋರಾಟವಿದೆ. ಪರೀಕ್ಷಿತ ದಾಳಿಯಲ್ಲಿ ನಿರಂತರವಾದ ಅಂಕಣದ ಹೋರಾಟಕ್ಕೆ ಅನುಭವಗಳನ್ನು ಕೊಡಬಲ್ಲಂತಹ ಹೆಜ್ಜೆಯಲ್ಲಿ ಸ್ಪರ್ಧೆಯನ್ನು ಕಾಣಬಹುದಾಗಿದೆ. ಸಮರಾಂಕಣದ ಪ್ರತಿಸ್ಪರ್ಧಿ ಅವಕಾಶಗಳಲ್ಲಿ ನಿರಂತರವಾಗಿ ಯಶಸ್ವಿ ಡಿಫೆನ್ಸ್. ಕೊನೆ ನಾಲ್ಕು ನಿಮಿಷಗಳ ಅವಧಿ. ಹತ್ತು ಒಂಬತ್ತು, ಒಂದು ಅಂಕದ ಅಂತರ. ಒಮ್ಮೆ ಸುಲ್ತಾನ್, ಒಮ್ಮೆ ಓಡಿಲೋ. ಪರೀಕ್ಷಿತನ ಪ್ರಯತ್ನ. ವೈಟ್ ಮಲ್ಟಿಪಲ್ ಅಂಕ. ಟ್ವೆಲ್ ನೈನ್. ಹನ್ನೆರಡು ಒಂಬತ್ತರಲ್ಲಿ ಸೆಮಿಫೈನಲ್ ಕದನಕ್ಕೆ ಪ್ರವೇಶವನ್ನು ಪಡೆಯುವ ತಂಡ ಯಾವುದು? ಪ್ರಜ್ವಲ. ದಾಳಿಯಲ್ಲಿ ಪ್ರಜ್ವಲ್. ಮೂರು ಅಂಕಗಳ ಅಂತರ. ನಾಲ್ಕು ನಿಮಿಷಗಳಿಗೂ ಕಡಿಮೆ ಅವಧಿಯ ಘೋಷಣೆ ಆಗಿದೆ. Two points. Eleven twelve. ಹನ್ನೆರಡು ಹನ್ನೊಂದು.
ಮಿಹಾದ ಒಂದು ಅಂಕದ ಅಂತರದಲ್ಲಿ ಸುಲ್ತಾನ್ ಮುನ್ನಡೆಯಲ್ಲಿದೆ. ಅರೆ ಪಂದ್ಯ ಅಂದ್ರೆ ಇದು. ಟೂ ತ್ರೀ ಮಿನಿಟ್ಸ್, ಕೊನೆಯ ಮೂರು ನಿಮಿಷಗಳ ಅವಧಿಯಲ್ಲಿ ಪಂದ್ಯ. ಹನ್ನೆರಡು ಹನ್ನೊಂದರಲ್ಲಿ ಹೋರಾಟವಿದೆ. ಗೆಲುವಿನ ಕಡೆಗೆ ಔಪಚಾರಿಕತೆಯ ಕ್ಷಣಗಳನ್ನು ಮುಂದುವರಿಸಿಕೊಳ್ಳುವ ತಬಕದಲ್ಲಿರುವಂತಹ ಸ್ಪರ್ಧೆ. ಪಂದ್ಯದ ರೋಚಕತೆಯನ್ನ ದ್ವಿಗುಣಗೊಳಿಸಿಕೊಳ್ಳಬಲ್ಲ ಜಾನ್ವೆ ಪಂದ್ಯದ ಚಿತ್ರಣ ಬದಲಾಗಲಿದೆಯಾ? ಹನ್ನೆರಡು ಹನ್ನೊಂದರಲ್ಲಿ ಸ್ಪರ್ಧೆ ಮುಂದುವರಿತಾ ಇದೆ ಅಂಕಣದಲ್ಲಿ. ಪರಿಣಾಮವಾಗಿ ಪಂದ್ಯದಲ್ಲಿ ಪ್ರತಿ ಹೋರಾಟದ ಅವಕಾಶಗಳನ್ನು ತೆರೆದಿಟ್ಟು ಬಂದಂತ ಪಂದ್ಯ. ಸತ್ತಾರ್ ದಾಳಿಯಲ್ಲಿ ಸತ್ತಾರ್ ಡಿಫೆನ್ಸ್ ಕಾಯಕ ಮುಂದುವರಿಸಿಕೊಳ್ಳುವ ತವಕದಲ್ಲಿದ್ದಾಗಲೇ ಲಾಸ್ಟ್ ಟೂ ಮಿನಿಟ್ಸ್, ಕೊನೆಯ ಎರಡು ನಿಮಿಷ. ತರ್ಟೀನ್ ಲೆವೆನ್, ಹದಿಮೂರು ಹನ್ನೊಂದು. ಸನತ ದಾಳಿಯಲ್ಲಿ ಸನತನ ಆರ್ಭಟ, ಸನತ ದಾಳಿ ಮುಂದುವರಿತಾ ಇದೆ ಪಂದ್ಯ. ಆದರ್ಶ, ಓ ಮೈ ಗುಡ್ನೆಸ್! ಹದಿನಾಲ್ಕು ಹನ್ನೊಂದು ಸುಲ್ತಾನ್ ಮುನ್ನಡೆಯಲ್ಲಿ. ಸೆಮಿಫೈನಲ್ ಕದನ ಯಾರಿಗೆ ಖಾತ್ರಿಯಾಗಲಿದೆ? ಪಂದ್ಯದಲ್ಲಿ ಮುಂದುವರಿದ ಅವಕಾಶ. ಪ್ರತಿದಾಳಿಗಳ ಹೋರಾಟಗಳಲ್ಲಿ ಪ್ರಜ್ವಲ ದಾಳಿಯಲ್ಲಿ ಪ್ರಜ್ವಲ್ ಅವಕಾಶಗಳನ್ನೇ ಮುಂದುವರಿಸಿಕೊಳ್ಳಬೇಕಾಗಿದೆ. ಅಂಕಣದ ಒಳಭಾಗದಲ್ಲಿರುವಂತಹ ಹೋರಾಟ. Last minute fourteen twelve Kishan ದಾಳಿಯಲ್ಲಿ, ರಂಜದ ಕೃಷ್ಣದ ಕಿಶನ ದಾಳಿಯಲ್ಲಿ ಅವಕಾಶ ಕಿಶನನಿಗೆ ಸಿಗಬಹುದೇ? ಹೋರಾಟದಲ್ಲಿ ಅಂಕವನ್ನು ತೆರಬೇಕಾದ ಒತ್ತಡದಲ್ಲಿ ಕಿಶನ್. ಆಹಾ, ಪಂದ್ಯ ಅರ್ಫಾನ್, ಅರ್ಫಾನ್ ಬಜ್ಪೆಯ ಅರ್ಫಾನ, ಇದು ಅರ್ಫಾನನ ಬೇಟೆ. ಪ್ರಜ್ವಲ ದಾಳಿಯಲ್ಲಿ ಆ ಬಾ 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 ಬಾ. My goodness! Ababa! Adana! Um, up, wait, wait. Two points. Now, fifteen fourteen, Sattar in action. Oh! ಅವಾ ಎಂತ ಪಂದ್ಯ! ಡಬ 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 ಬಡಿದುಕೊಳ್ಳಲಾರಂಭಿಸಿದೆ. ಎದೆ ಬಡಿತ, ಹೃದಯದ ಬಡಿತ, ಹೋರಾಟದ ಬಡಿತ, ಅಂಕಣದಲ್ಲಿ ತುಡಿತ, ಕಬಡ್ಡಿ ಅಪ್ ಅಪ್ ಅರೆ ಅಬ ಅರೆ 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 ಅರೆ. ಓಹೋ! Two points! Oh My goodness! Abba. Right. French ದಾಳಿಯಲ್ಲಿ ಸಿಕ್ಸ್ಟೀನ್ ಫಿಫ್ಟೀನ್ ನಾವು ಹದಿನಾರು ಹನ್ನೆರಡು. Unbelievable match! What a match! What a match! What a match!